ಇವತ್ತು Maha Kumbh Mela ಪ್ರಯಾಗ್ರಾಜ್ನಲ್ಲಿ ನಮ್ಮ ಕರ್ನಾಟಕದ 4 ಜನ ಕಾಲ್ತುಳಿತಕ್ಕೆ ಸಿಕ್ಕಿ ಸಾವನ್ನಪ್ಪಿದ್ದಾರೆ. ಅವರು ಕೂಡ ತಪ್ಪು ಮಾಡಿಕೊಂಡ್ರು. ಆ ತಪ್ಪಿನಿಂದಲೇ ಆ್ಯಕ್ಚುಲಿ ಅವರು ಸಾಯುವಂಥ ಒಂದು ಸ್ಥಿತಿಗೆ ಬಂದರು. ಅವ್ರು ಮಾಡಿಕೊಂಡಂಥ ತಪ್ಪು ಏನು ಅಂತ ನಾನು ತಿಳಿಸ್ತೀನಿ ಸ್ವಾಮಿ. ನೋಡಿ, ನಮ್ಮ ಭಾರತೀಯರಲ್ಲಿ, ಅದು ಹಿಂದೂಗಳಲ್ಲಿ ಒಂದು ನಂಬಿಕೆ ಏನು ಅಂದರೆ, ಇಂಥ ಟೈಮಲ್ಲಿ ಸ್ನಾನ ಮಾಡಿಬಿಟ್ರೆ ನಮ್ಗೆ ಒಳ್ಳೇದಾಗ್ಬಿಡುತ್ತೆ, ಪುಣ್ಯ ಸಿಕ್ಬಿಡುತ್ತೆ, ಪಾಪ ಎಲ್ಲ ಹೋಗ್ಬಿಡುತ್ತೆ, ಈ ರೀತಿಯಾದ ನಂಬಿಕೆ ಇರತಕ್ಕಂಥವ್ರು ಅಲ್ಲಿಗೆ ಹೋಗಿದ್ದರು. ತ್ರಿವೇಣಿ ಸಂಗಮ ಅಲ್ಲಿ ಸ್ನಾನ ಮಾಡಿದ್ರೆ ಅಂದರೆ ಮಧ್ಯರಾತ್ರಿ 2:45 ಸಮಯದಲ್ಲಿ ಸ್ನಾನವನ್ನು ಮಾಡಿದರೆ ಪುಣ್ಯ ಕಟ್ಕೊಳ್ತೀವಿ, ಒಳ್ಳೇದಾಗತ್ತೆ, ಪಾಪಗಳೆಲ್ಲವೂ ಕೂಡ ಹೊರಟೋಗ್ತವೆ. ಈ ರೀತಿಯಾದ ಭಾವನೆಗಳಿರ್ತಕ್ಕಂಥವ್ರು, ನಂಬಿಕೆ ಇರ್ತಕ್ಕಂಥವ್ರು ಅಲ್ಲಿಗೆ ಹೋಗಿದ್ರು. ಆದರೆ ನಮ್ಮ ಕರ್ನಾಟಕದ 4 ಜನ ಕೂಡ ನಂಬಿಕೆ ಇಲ್ಲದೆ ಇರ್ತಕ್ಕಂಥವ್ರು ಅಲ್ಲಿಗೆ ಹೋಗಲೇ ಇಲ್ಲ ಬಿಡಿ. ಅವ್ರು ಸೇಫಾಗಿ ಮನೆಗಳಲ್ಲಿ ಮಲಗಿದ್ರು, ಅವರು ಉಳ್ಕೊಂಡ್ರು. ಆಯಿತಾ, ಹೋಗಲಿ, ಅದು ತಪ್ಪೇನಿಲ್ಲ. ಆದರೆ ಇದಾದ ನಂತರ ಆಯ್ತಲ್ವಾ, ಅದಕ್ಕೆ ಆ್ಯಕ್ಚುಲಿ ಅವರೇ ಹೊಣೆಗಾರರು. ಇಲ್ಲಿ ಏನಾಗುತ್ತೆ ಅಂದರೆ, ಅಲ್ಲಿನ ಯೋಗಿನಾಥ್ ಅವರ ಸರ್ಕಾರ ಆ್ಯಕ್ಚುಲಿ 30 ಜನ ಸತ್ತಿರ್ತಕ್ಕಂಥದ್ದು ಅಲ್ಲಿ. ಖಂಡಿತವಾಗಿ ತಿಳಿಸ್ತೀನಿ ಅವ್ರೇನು ತಪ್ಪು ಮಾಡ್ಕೊಂಡ್ರು ಅಂತ. 30 ಜನ ಸಾಯ್ತಾರೆ, ಪ್ರತಿಯೊಬ್ಬರಿಗೂ 25 ಲಕ್ಷ ರೂಪಾಯಿ ಘೋಷಣೆ ಮಾಡಿರ್ತಕ್ಕಂಥದ್ದು ಯೋಗಿನಾಥ್ ಅವರು. ಅಲ್ಲೇನಾಗಿದೆ ಅದೆಲ್ಲ ಅದರ ಒಂದು ವರದಿಯನ್ನು ತೆಗೆದುಕೊಂಡು ಬನ್ನಿ, ಸತ್ತಂಥ ಪ್ರತಿಯೊಬ್ಬರಿಗೂ ಕೂಡ 25 ಲಕ್ಷವನ್ನು ಕೊಡ್ತೀವಿ ಅಂದ್ಬಿಟ್ಟು ಘೋಷಣೆಯನ್ನು ಮಾಡಿದ್ದಾರೆ. ಏನಾಯಿತು ಹಂಗಾದರೆ ಅಲ್ಲಿ? ನೋಡಿ, ನಮ್ಮ ಕರ್ನಾಟಕದಿಂದ 4 ಜನ ಹೋಗ್ತಾರೆ. ಅದೇ ರೀತಿ ಬೇರೆ ಬೇರೆ ರಾಜ್ಯಗಳಿಂದ ಅಲ್ಲಿಗೆ ಬಂದಿರ್ತಾರೆ. ಅವ್ರಿಗೇನಪ್ಪ ಅಂದರೆ, ರಾತ್ರಿ ಮಧ್ಯರಾತ್ರಿ 2ರಿಂದ 3 ಗಂಟೆ ಒಳಗಡೆ ಒಂದೊಳ್ಳೆ ಸ್ನಾನ ಮಾಡಿಬಿಟ್ರೆ ಪುಣ್ಯ ಬರುತ್ತೆ ಅನ್ನುವಂಥ ಒಂದು ನಂಬಿಕೆ. ಅದಕ್ಕೇನು ಮಾಡ್ತಾರೆ, ಆ ತ್ರಿವೇಣಿ ಸಂಗಮದ ಬಳಿ ಇಲ್ಲೇ ಮಲ್ಕೊಬಿಡೋಣ, ಒಂದು 12 ಗಂಟೆ ಹಂಗೆಲ್ಲ ಹೋಗ್ಬಿಡ್ತಾರೆ. ಬೇಗನೆ ಹೋಗಿರ್ತಾರೆ, 12 ಗಂಟೆಗೆ ಇಲ್ಲೇ ಮಲ್ಕೊಬಿಡೋಣ, ಇನ್ನೇನು ಟೈಮ್ ಆಗಿಬಿಡುತ್ತೆ, 2 ಗಂಟೆ ಇಲ್ಲೇ ಸ್ನಾನ ಮಾಡಿ ಪುಣ್ಯವನ್ನು ಕಟ್ಕೊಬಿಡೋಣ ಅನ್ನುವಂಥ ಒಂದು ನಂಬಿಕೆಯಲ್ಲಿ ಮಲ್ಕೊಳ್ಳೋಕೆ ಹೋಗ್ತಾರೆ. ಆ್ಯಕ್ಚುಲಿ ಪೊಲೀಸ್ನವರು ಅಲ್ಲಿ ಅವ್ರಿಗೆ ಎಚ್ಚರಿಸ್ತಾರೆ, ಇಲ್ಲಿ ಮಲ್ಕೋಬೇಡಿ, ನೀವೇನು ಅಂದ್ಕೊಂಡಿದ್ದೀರೋ ಅದು ತಪ್ಪು, ನಾವು ಮಾತ್ರ ಸ್ನಾನ ಮಾಡಿಕೊಂಡು ಬೇಗ ಹೋಗ್ಬಿಡ್ಬೋದು ಅಂತ ಅಂದ್ಕೊಂಡಿದ್ದೀರಾ, ಆದರೆ ಇಲ್ಲಿಗೆ ಕೋಟ್ಯಾಂತರ ಜನರು ಬರ್ತಾರೆ, ಕೋಟ್ಯಾಂತರ ಜನರು ಸ್ನಾನ ಮಾಡೋಕ್ಕೆ ಬರ್ತಾರೆ ಅದೇ ಟೈಮಲ್ಲಿ, ನಿಮ್ಮ ರೀತಿಯೇ ನಂಬಿಕೆ ಅವ್ರಿಗೂ ಇದೆ ಅಂತ ಹೇಳ್ತಾರೆ. ಆದರೆ ಅವ್ರು ಕೇಳಲ್ಲ. ಇಲ್ಲ ಬಿಡಿ, ಅವರು ಎಲ್ಲ 3 ಗಂಟೆ ಮೇಲೆ ಬರ್ತಾರೆ, ಬೇರೆ ಬೇರೆ ಕಡೆಯಿಂದೆಲ್ಲ ಬರಬೇಕಲ್ವಾ, ತುಂಬ ಲೇಟಾಗಿಬಿಡುತ್ತೆ, ನಾವು ಅಷ್ಟೊತ್ತಿಗೆ ಎದ್ದುಬಿಟ್ಟು ಸ್ನಾನ ಮಾಡ್ಕೊಂಡು ಹೋಗ್ಬಿಡ್ತೀವಿ. ಈ ರೀತಿಯಾಗಿ ಅವರಿಗೆ ಒಪ್ಪಿಸ್ತಾರೆ. ಇಲ್ಲಿ ಆ್ಯಕ್ಚುಲಿ ಅಲ್ಲಿದ್ದಂಥ ಏನು ಸೆಕ್ಯೂರಿಟಿಗಳು ಅವರಾಗಿರ್ಬೋದು, ಪೊಲೀಸ್ನವರಾಗಿರ್ಬೋದು, ಇವರೆಲ್ಲರೂ ಕೂಡ ಖಡಕ್ಕಾಗಿ ಹೇಳ್ಬೋದಾಗಿತ್ತು, ಇಲ್ಲ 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 ಆ ರೀತಿ ಆಗಲ್ಲ, ಹೊರಟೋಗ್ಬಿಡಿ, ಇಲ್ಲಿ ಮಲ್ಕೋಬೇಡಿ ಅಂತ ಹೇಳಬೇಕಾಗಿತ್ತು. ಅವರು ಕೂಡ ನೆಗ್ಲೆಕ್ಟ್ ಮಾಡಿದ್ರು ಅಲ್ಲಿದ್ದಂಥ ಪೊಲೀಸ್ನವರು. ಇವರು ಕೂಡ ಓಕೆ, ಅವ್ರು ನೆಗ್ಲೆಕ್ಟ್ ಮಾಡಿದ್ರಲ್ವ ಅಂದ್ಬಿಟ್ಟು ಮಲ್ಕೊಂಡ್ರು. ಬರೋಬ್ಬರಿ ಸುಮಾರು ಜನ ಮಲಗಿದ್ರು, ಒಂದು 30 ಜನ. ಆ್ಯಕ್ಚುಲಿ ಏನು ಮಾಡ್ತಾರೆ ಅಂದರೆ, ಇಲ್ಲಿಗೆ ಆ್ಯಕ್ಚುಲಿ 1:30 2 ಗಂಟೆಯಿಂದಲೇ ಬರೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಜನ. ಯಾವ ರೀತಿ ಅಂದರೆ, ಬೇಗ ಹೋಗಿ ಸ್ನಾನ ಮಾಡಿಬಿಟ್ರೆ ನಮಗೆ ಪುಣ್ಯ ಪ್ರಾಪ್ತಿ ಆಗಿಬಿಡುತ್ತೆ ಅನ್ನೋ ಒಂದು ನಂಬಿಕೆ. ಏನು ಮಾಡ್ತಾರೆ, ಹಿಂಗೆ ನೂಕೊಂಡು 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 ಬರ್ತಾರೆ. ಆ್ಯಕ್ಚುಲಿ ಅಲ್ಲಿ ಮಲಗಿದ್ದಾರೆ, ಎಷ್ಟೋ ಜನ ಅವಾಯ್ಡ್ ಮಾಡ್ತಾರೆ, ಆ ಕಡೆಯಿಂದ ಹೋಗೋಕೆ ಈ ಕಡೆಯಿಂದ ಹೋಗೋಕೆಲ್ಲ ಅವಾಯ್ಡ್ ಮಾಡ್ತಾರೆ. ಆದರೆ ಅದು ಆಗಲ್ಲ. ಯಾವಾಗ ಆ ಕಡೆಯಿಂದ ನೂಗ್ತಾರೋ ಕೆಲವರೆಲ್ಲ ಬಂದು ಅವ್ರ ಮೇಲೆ ಬೀಳ್ತಾರೆ. ಅವ್ರ ಮೇಲೆ ಬಿದ್ದರೆ ಇನ್ನು ಸ್ವಲ್ಪ ಜನ ಅವ್ರ ಮೇಲೆ ಬೀಳೋದು. ಲಾಸ್ಟ್ಗೆ ಏನಾಗುತ್ತೆ, ಅವ್ರನ್ನ ತುಳ್ಕೊಂಡು ತುಳ್ಕೊಂಡೆಲ್ಲ ಹೋಗೋಕ್ಕೆಲ್ಲ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದು ಏನಾಗುತ್ತೆ, ಇನ್ನೂ ಫೋರ್ಸ್ ಜಾಸ್ತಿ ಆಗುತ್ತೆ. ಎಷ್ಟೋ ಜನ ಬಂದವರಂಥವ್ರೆಲ್ಲರೂ ಏನು ಕೆಳಗಡೆ ಇದ್ದರೆ ಮಲಗಿದ್ದಾರೆ, ಅವ್ರ ಮೇಲೆ ತುಳ್ಕೊಂಡು ತುಳ್ಕೊಂಡು ಈ ಮಲಗಿರೋರ್ಗೆ ಏನಾಗುತ್ತೆ, ಆ್ಯಕ್ಚುಲಿ ಮಂಪರು ಏನಾಗ್ತಾಯಿದೆ ಅನ್ನೋದ್ರೊಳಗಡೆನೆ ಸಾವಿರಾರು ಜನ ಅವ್ರ ಮೇಲೆ ಹತ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಅಂದರೆ ನಡ್ಕೊಂಡು ನಡ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಎಲ್ಲೆಲ್ಲಿ ತುಳಿದಿರ್ತಾರೆ, ಕಿಡ್ನಿ, ಹಾರ್ಟು, ತಲೆ, ಕತ್ತು ಎಲ್ಲೆಲ್ಲ ತುಳಿದು ತುಳಿದು ಆ್ಯಕ್ಚುಲಿ ಅವ್ರು ಎದ್ದೇಳಬೇಕು ಅಷ್ಟರಲ್ಲೇ ಪ್ರಾಣವನ್ನು ಬಿಟ್ಬಿಟ್ಟಿರ್ತಾರೆ. ಅದರಲ್ಲಿ ನಮ್ಮ ಕರ್ನಾಟಕದ 4 ಜನನೂ ಕೂಡ. ಈಗ ಹೇಳಿ, ಆ್ಯಕ್ಚುಲಿ ಅದರಲ್ಲಿ ಅವ್ರು ಮಾಡ್ಕೊಂಡಿದ್ದಂಥ ತಪ್ಪು ಇದೆ, ಆಯಿತಾ. ಇನ್ನೊಂದು ಕಡೆ ಅಲ್ಲಿದ್ದಂಥ ಸೆಕ್ಯೂರಿಟಿಯ ತಪ್ಪು ಕೂಡ ಇದೆ. ಇದರಿಂದಾಗಿ ಇವತ್ತು ನಮ್ಮ ಕರ್ನಾಟಕದ 4 ಜನ ಪ್ರಾಣವನ್ನು ಕಳ್ಕೊಂಡ್ರು. ನಮ್ಮ ಉತ್ತರ ಕರ್ನಾಟಕದ ಸೈಡವರು, ಬೆಳಗಾವಿಯವರು. ಆ್ಯಕ್ಚುಲಿ ಇಲ್ಲಿ ಏನು ಅಂತಂದರೆ, ಅಲ್ಲಿಗೆ ಹೋಗಿ ಸ್ನಾನವನ್ನು ತ್ರಿವೇಣಿ ಸಂಗಮದಲ್ಲಿ ಆ ಒಂದು ಟೈಮ್ನಲ್ಲಿ ಸ್ನಾನವನ್ನು ಮಾಡಿಬಿಟ್ರೆ ನಮಗೆ ಪುಣ್ಯ ಪ್ರಾಪ್ತಿ ಆಗಿಬಿಡುತ್ತೆ, ಒಳ್ಳೇದಾಗ್ಬಿಡುತ್ತೆ ಅಂತ ಹೋದ್ರಲ್ವ. ಒಳ್ಳೇದಾಗಲೇ ಇಲ್ಲ ಈಗ ಅವರಿಗೆ, ಅವ್ರಿಗೆ ಕೆಟ್ಟದೇ ಆಯಿತು ಅಲ್ವಾ, ಅವರ ಫ್ಯಾಮಿಲಿಗೆ ಕೆಟ್ಟದೇ ಆಯಿತು ಇವಾಗ. ಅಂಥದಕ್ಕೆ ಯಾವ ದೇವ್ರೂ ಕಾಪಾಡಿಲ್ಲ ನಿಮ್ಮನ್ನು ಬಂದು. ಒಳ್ಳೇದಾಗುತ್ತೆ ಅಂತ ಹೊರಟ್ರಿ, ಅದರಲ್ಲಿ ಇವತ್ತು ತಾವುಗಳೇ ಸಾವಿಗೆ ಶರಣರಾದ್ರಿ. ಮನೆಯವರ ಮೂಕ ವೇದನೆ ಅಂತಾರಲ್ವ, ಆಕ್ರಂದನ ಅಂತಾರಲ್ವ, ಅದನ್ನು ನಾವು ನೋಡೋಕ್ಕಾಗ್ತಿರ್ಲಿಲ್ಲ. ಆ ಮಟ್ಟಿಗಿನ ರೋದನೆ.
ಆ ಜನಗಳಲ್ಲಿ ಸಂಬಂಧಿಕರು ಹೋಗೋದಿರಲಿ, ಪೊಲೀಸರುಗಳೇ ಎಲ್ಲೆಲ್ಲಿ ಸತ್ತಿದ್ದಾರೆ ಅಂತ ಹುಡ್ಕೋಕೆ ಅವ್ರಿಗೆ ಕಷ್ಟ ಆಗ್ಬಿಡ್ತು. ತಗೊಂಡು ಬಂದರು, ಎಲ್ಲ ತಗೊಂಡು ಬಂದು ಅವ್ರಿಗೆ ಕೊಡುವಂಥ ಒಂದು ಕಾರ್ಯವನ್ನು ಇವಾಗಲೂ ಕೂಡ ಮಾಡ್ತಾಯಿದ್ದಾರೆ. ಅಂದರೆ ನೋಡಿ ನೀವು, ಬೆಳಗ್ಗೆಯಿಂದ ಒಬ್ಬೊಬ್ಬರು ಒಂದೊಂಥರ ನ್ಯೂಸನ್ನು ಪ್ರಸಾರ ಮಾಡ್ತಾಯಿದ್ರು, ಎಷ್ಟು ಜನ ಸತ್ತರು ಅನ್ನೋದರಲ್ಲಿ ಕೆಲವೊಂದು ದೊಡ್ಡ ದೊಡ್ಡ ವಾಹಿನಿಗಳು ಅನ್ಸ್ಕೊಂಡವ್ರೆ 10 ಜನ ಸತ್ತರು, 15 ಜನ ಸತ್ತರು, 50 ಜನ ಗಾಯಗೊಂಡಿದ್ದಾರೆ, ಈ ರೀತಿಯೆಲ್ಲ ಹೇಳ್ತಾಯಿದ್ರು. ಆದರೆ ಈಗ ಏನು ಸಾಯಂಕಾಲ ಅಲ್ಲಿನ ಜಿಲ್ಲಾಡಳಿತ ಘೋಷಣೆಯನ್ನು ಮಾಡುತ್ತೆ, 30 ಜನ ಸತ್ತೋಗಿದ್ದಾರೆ, 50-60ಕ್ಕೂ ಅಧಿಕ ಜನ ಆಸ್ಪತ್ರೆಯಲ್ಲಿದ್ದಾರೆ ಗಾಯಗೊಂಡು, ಈ ರೀತಿ ಅಲ್ವಾ. ಇವಾಗ ಹೇಳಿ, ಇಲ್ಲಿ ನಂಬಿಕೆ, ನಮ್ಮ ನಂಬಿಕೆಗಳು ನಮ್ಮವು ಮಾತ್ರ. ಆಮೇಲೆ ಇನ್ನೊಂದು, ಆ ಒಂದು ಸಮಯದಲ್ಲಿ ಏನು ಮಧ್ಯರಾತ್ರಿ 2ರಿಂದ 3 ಗಂಟೆವರೆಗೆ ಅಲ್ಲೇ ಹೋಗಿ ಸ್ನಾನ ಮಾಡಬೇಕು ಅಂತ ಯಾರೂ ಹೇಳಿರಲಿಲ್ಲ ಸ್ವಾಮಿ, ಆಯಿತಾ? ಯಾರೂ ಹೇಳಿರಲಿಲ್ಲ. ನಿಮ್ಮ ನಿಮ್ಮ ಊರಿನ ಪುಣ್ಯ ನದಿಗಳಲ್ಲಿ, ಪುಣ್ಯ ಕೆರೆಗಳಲ್ಲಿ, ಪುಣ್ಯ ಕ್ಷೇತ್ರಗಳಲ್ಲಿ ಸ್ನಾನವನ್ನು ಮಾಡ್ಬೋದಾಗಿತ್ತು. ಯಾರು ಬಂದು ನಿಮ್ಮನ್ನು ತಳ್ತಿರಲಿಲ್ಲ, ಎಲ್ಲೂ ಕೂಡ ಕಾಲು ತುಳಿತ ಆಗ್ತಿರಲಿಲ್ಲ. ನಿಜವಾಗ್ಲೂ ಒಳ್ಳೆಯದೇ ಆಗ್ತಾಯಿತ್ತು ನಿಮ್ಮ ನಿಮ್ಮ ಊರಿನ ಪುಣ್ಯಕ್ಷೇತ್ರಗಳಲ್ಲಿ ಸ್ನಾನಗಳನ್ನು ಮಾಡಿದರೆ. ಇವತ್ತು ನಿಮ್ಮ ಮನೆಯವರು ನೆಮ್ಮದಿಯಾಗಿರ್ತಿದ್ರು. ಆದರೆ ಯಾವ ದೇವ್ರೂ ಯಾರೂ ಬಂದು ಕಾಪಾಡಲಿಲ್ಲ. ಅದಕ್ಕೆ ಹೇಳ್ತಕ್ಕಂಥದ್ದು, ಇಂಥ ಸ್ಥಳಕ್ಕೆ ಹೋಗುವಂಥ ಮೊದಲು ಇಲ್ಲಿ ಏನಾಗ್ಬೋದು, ಇಲ್ಲಿ ಏನಾದರೂ ಪ್ರಾಬ್ಲಮ್ ಆಗುತ್ತಾ, ಆಲ್ಮೋಸ್ಟು ಇಂಥ ಮಹಾಕುಂಭ ಮೇಳಗಳಲ್ಲಾಗಿರ್ಬೋದು, ಇಂಥ ದೊಡ್ಡ ದೊಡ್ಡ ಏನು ಜಾತ್ರೆಗಳು ಆಗಿರ್ಬೋದು, ಆಯಿತಾ, ಇಂಥ ಏನು ಜನಸಂದಣಿ ಸೇರ್ತಾರೆ ನೋಡಿ, ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಸೇರ್ತಾರಲ್ಲ, ಇಂಥ ಕಡೆ ಎಲ್ಲ ಆಲ್ಮೋಸ್ಟು ಕಾಲು ತುಳಿತಗಳಾದೇ ಆಗುತ್ತೆ. ಈಗ ನಮ್ಮ ಊರಿನ ಜಾತ್ರೆಗಳಲ್ಲೇ ಆಗ್ಬೋದು ತಗೊಳ್ಳಿ ನೀವು, ಆಯಿತಾ. ಆ ಜಾತ್ರೆಯಲ್ಲಿ ಎಲ್ಲೋ ಒಂದು ಕಡೆ ಜನ ಅಲ್ಲೇ ನೂಕು ನುಗ್ಲಿರುತ್ತೆ, ಎಲ್ಲೋ ಊಟ ಕೊಡ್ತಾರೆ ಫ್ರೀ ಊಟನ ಅಂತಂದರೆ ಅದಕ್ಕೆ ಸಾವಿರಾರು ಜನ ಏನು ಮೇಲ್ಗಡೆ ಬೀಳ್ತಾರೆ. ಪಾಪ ಮುದುಕರು ಮುದುಕಿರು ಕೈಲಾಗದವರು ಇದ್ದರೆ ಕೆಳಗಡೆ ಬೀಳ್ತಾರೆ, ಅವ್ರ ಮೇಲೇ ನಡ್ಕೊಂಡು ಹೋಗ್ಬಿಡ್ತಾರೆ, ಹಿಂದ್ಗಡೆ ಫೋರ್ಸಿಗೆ ತಳ್ತಾರಲ್ಲ ಆ ಫೋರ್ಸ್ಗೆ ಅಲ್ವಾ. ಇಂಥ ಕಡೆನೇ ಇಲ್ಲಿ ಲಕ್ಷಾಂತರ ಜನ ಸೇರ್ತಕ್ಕಂಥದ್ದು, ಸಾವಿರಾರು ಜನ ಸೇರ್ತಕ್ಕಂಥ ಒಂದು ಸ್ಥಳಗಳಲ್ಲೇ ಈ ರೀತಿ ನೂಕು ನುಗ್ಲಾಗುತ್ತೆ, ಕಾಲು ತುಳಿತ ಆಗುತ್ತೆ ಅಂದರೆ ಅಲ್ಲಿ ಕೋಟ್ಯಾಂತರ ಜನ.
ಇಂಥ ಕಡೆಲ್ಲ ಹೋಗುವಂಥ ಮೊದಲು ನಾವು ಎಚ್ಚರವನ್ನು ವಹಿಸಬೇಕಾಗತ್ತೆ, ಯೋಚನೆಯನ್ನು ಮಾಡಬೇಕಾಗತ್ತೆ. ಎಸ್, ಮುಂದೆ ಈ ರೀತಿ ನೀವೇನಾದರೂ ಕೋಟ್ಯಾಂತರ ಜನಗಳು ಇರ್ತಕ್ಕಂಥ ಒಂದು ಸ್ಥಳಗಳಿಗೆ ಹೋಗಬೇಕಾದ್ರೆ ಇದನ್ನು ಗಮನದಲ್ಲಿಟ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತೀನಿ.